ಹಿಂದಿನ ಸುಮಾರು ಹತ್ತು ಹನ್ನೊಂದು ವರ್ಷಗಳಿಂದ ಜನರಿಗೆ, ವಿದ್ಯಾರ್ಥಿಗಳಿಗೆ, ಮೂರು ಸಾವಿರಕ್ಕಿಂತ ಅಧಿಕ ವಿದ್ಯಾರ್ಥಿಗಳಿಗೆ ಅವರು ಸಹಾಯ ಮಾಡಿದ್ದಾರೆ.
ತಮ್ಮ ಜೀವನದಲ್ಲಿ ದೇವರು ಕೊಟ್ಟ ಆರ್ಥಿಕ ಸಂಪನ್ಮೂಲಗಳನ್ನು ಇಂಥ ಒಳ್ಳೆಯ ಕೆಲಸಗಳಿಗೆ ವಿನಿಯೋಗಿಸಲು ಸಮಾಜ ಸೇವಾ ಸಂಸ್ಥೆಗಳಿಗೆ ಆಧಾರ ಸ್ತಂಭವಾಗಿ ನಿಲ್ಲಿ.
Educare was started by my father eleven or twelve years ago. His vision was to uplift the students who had the potential but did not have the financial resources. Through Educare uh, loans, it is to be returned back once you are finished with your education. Your responsibility does not stop over there. Your responsibility is to pay it forward by helping others in need as well. I want to wish all the students and the management of Educare and the receiving families the very best what the future can hold. Thank you very much.
Mangaluru ಧರ್ಮ ಪ್ರಾಂತ್ಯದಲ್ಲಿ ಸಿ ಒ ಡಿ ಪಿ ಸಂಸ್ಥೆಯ ಒಂದೊಂದು ವಿಶೇಷ ಕಾರ್ಯಕ್ರಮ ಶ್ರೀ ಶ್ರೀಮತಿ ಮತ್ತು ಶ್ರೀ ಮೈಕಲ್ ಡಿಸೋಜಾ ಇವರ ಕುಟುಂಬದಿಂದ ಒಂದು ದೊಡ್ಡ ದೇಣಿಗೆಯನ್ನು ಈ ಧರ್ಮ ಪ್ರಾಂತ್ಯದ ಬಡ ಮಕ್ಕಳಿಗೆ ಕೊಡುವ ಈ ಯೋಜನೆಯಲ್ಲಿ Mister and Missus Michael D'Souza and family Educare endowment fund ಈ ಒಂದು ಹೊಸ ನಿಧಿಯನ್ನು ಆರಂಭಿಸಿ ಉನ್ನತ ಶಿಕ್ಷಣಕ್ಕೆ ಹೋಗುವ ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ನಾವು ಈ ಮಕ್ಕಳಿಗೆ ಕೊಡುವ ದೇಣಿಗೆ ಶ್ರೀ ಮೈಕಲ್ ಡಿಸೋಜಾ ರವರು ಕೊಟ್ಟಂಥದ್ದು. ಇದರಿಂದ ಇಂದಿನ ಜನಾಂಗಕ್ಕೆ ಹಾಗೂ ಮುಂದಿನ ಜನಾಂಗಕ್ಕೂ ಕೂಡ ಸಹಾಯವಾಗುವಂತೆ ಈ ದೇಣಿಗೆಯನ್ನು ಅವರು ಕೊಡ್ತಾ ಇದ್ದಾರೆ. ಹಿಂದಿನ ಸುಮಾರು ಹತ್ತು ಹನ್ನೊಂದು ವರ್ಷಗಳಿಂದ ಜನರಿಗೆ, ವಿದ್ಯಾರ್ಥಿಗಳಿಗೆ, ಮೂರು ಸಾವಿರಕ್ಕಿಂತ ಅಧಿಕ ವಿದ್ಯಾರ್ಥಿಗಳಿಗೆ ಅವರು ಸಹಾಯ ಮಾಡಿದ್ದಾರೆ ಹಾಗೂ ಮುಂದಿನ ದಿವಸಗಳಲ್ಲಿ ಕೂಡ ಸಹಾಯ ಮಾಡಲು ಅವರು ಮುಂದೆ ಬಂದಿದ್ದಾರೆ. ಅವರಿಗೆ ನಾನು ಚಿರಋಣಿಯಾಗಿದ್ದೇನೆ. ಹಾಗೂ ಇದರಿಂದ ಅನೇಕ ಜನರಿಗೆ, ಪ್ರತ್ಯೇಕವಾಗಿ ಬಡ ಮಕ್ಕಳಿಗೆ ಪ್ರಯೋಜನವಾಗಲೆಂದು ಹಾರೈಸಿ, ನಮ್ಮ ಬಡ ಕುಟುಂಬದವರ ಪರಿಸ್ಥಿತಿ ಉನ್ನತ ಮಟ್ಟಕ್ಕೇರಲಿ ಎಂದು ಹಾರೈಸಿ, ನಾನು ಈ ಕುಟುಂಬಕ್ಕೆ ಋಣಿಯಾಗಿ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಶ್ರೀ ಮೈಕಲ್ ಡಿಸೋಜಾ ಮತ್ತು ಕುಟುಂಬದ ವತಿಯಿಂದ ಬಡ್ಡಿರಹಿತ ಸಾಲದ ನಿಧಿಯಾಗಿ ಸಿ ಒ ಡಿ ಪಿ ಮುಖಾಂತರ ನಮ್ಮ ಧರ್ಮ ಪ್ರಾಂತ್ಯದ ಸಾಮಾಜಿಕ ಸೇವಾ ಸಂಸ್ಥೆ, ಅಧಿಕೃತ ಸೇವಾ ಸಂಸ್ಥೆ ಮುಖಾಂತರ ಬ್ಯಾಂಕಿನ ಮುಖೇನ ಅತಿ ಬಡವರ್ಗದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಬಡ್ಡಿರಹಿತ ಸಾಲ ಯೋಜನೆ ಎರಡು ಸಾವಿರದ ಹದಿಮೂರರಲ್ಲಿ ಆರಂಭಗೊಂಡಿದ್ದು, ನಮ್ಮ ಚರ್ಚ್ ವ್ಯಾಪ್ತಿಯ ಬಡ ವಿದ್ಯಾರ್ಥಿಗಳಿಗೆ ಈ ಸಾಲ ದೊರಕಿಸಿಕೊಟ್ಟ ಪ್ರಯೋಜನವಾಗಿ ಮೂರು ಸಾವಿರದ ಮುನ್ನೂರು ಅಧಿಕ ವಿದ್ಯಾರ್ಥಿಗಳಲ್ಲಿ ಹಲವಾರು ವೈದ್ಯರಾಗಿ, ಇಂಜಿನಿಯರ್ಸ್ಗಳಾಗಿ, ದಾದಿಯರಾಗಿ ಸಮಾಜ ಸೇವೆ ಮಾಡುತ್ತಾ ಕುಟುಂಬದಲ್ಲಿ ಒಂದು ಗಣವೆತ್ತ ಉದ್ಯಮವನ್ನು, ಸ್ವ ಉದ್ಯೋಗವನ್ನು ಸ್ವೀಕರಿಸಿದವರಿದ್ದಾರೆ. ಈ ಮಹತ್ತರ ಯೋಜನೆಗೆ ಉದರ ದೇಣಿಗೆ ನೀಡಿದ ಶ್ರೀ ಮೈಕಲ್ ಡಿಸೋಜ ಮತ್ತು ಕುಟುಂಬಸ್ಥರಿಗೆ ನಾವು ವಂದನೆ ಸಲ್ಲಿಸುತ್ತಾ, ಈ ಯೋಜನೆ ಎಲ್ಲ ಬಡ ವಿದ್ಯಾರ್ಥಿಗಳಿಗೆ, ಕುಟುಂಬಗಳಿಗೆ, ನಮ್ಮ ಮಂಗಳೂರು ಧರ್ಮ ಪ್ರಾಂತ್ಯದ ಸರ್ವ ವಿದ್ಯಾರ್ಥಿಗಳಿಗೆ ತಲುಪಲಿ ಎಂದು ಆಶಿಸುತ್ತಾ, Vartha Bharati ಡಿಜಿಟಲ್ ಮಾಧ್ಯಮ ಮಿತ್ರರಿಗೆ ವಂದನೆ ಸಲ್ಲಿಸುತ್ತಾ, ಆಲಿಸುವ ಎಲ್ಲ ವಿದ್ಯಾರ್ಥಿಗಳು, ಕುಟುಂಬಸ್ಥರು ತಮ್ಮ ಜೀವನದಲ್ಲಿ ದೇವರು ಕೊಟ್ಟ ಆರ್ಥಿಕ ಸಂಪನ್ಮೂಲಗಳನ್ನು ಇಂಥ ಒಳ್ಳೆಯ ಕೆಲಸಗಳಿಗೆ ವಿನಿಯೋಗಿಸಲು ಸಮಾಜ ಸೇವಾ ಸಂಸ್ಥೆಗಳಿಗೆ ಆಧಾರ ಸ್ತಂಭವಾಗಿ ನಿಲ್ಲಿ ಒಳ್ಳೆಯ ಸಮಾಜವನ್ನು, ಭಾರತ ದೇಶದ ಉತ್ತಮ ಸಮಾಜವನ್ನು ಕಟ್ಟಲು ನಾವೆಲ್ಲರೂ ಜೊತೆಯಾಗಿ ಪಣ ತೊಡೋಣ, ಶ್ರಮಿಸೋಣ. ವಂದನೆ, ಧನ್ಯವಾದ.